Hi everyone, welcome to the Nethramanuvlog. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಕ್ಲೌಡ್ ಕಿಚನಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅವರೆಕಾಳು ಸೀಸನ್ ಅಲ್ವಾ, avarekalu chithranna ಮಾಡ್ತಾಯಿದ್ದೆ. avarekalu chithranna ಹೇಗೆಲ್ಲ ಮಾಡ್ತೀನಿ ಅಂತ ನಾನು ರೆಸಿಪೀಸ್ನ ತೋರಿಸ್ತೀನಿ. ಹಾಗೆ ಮಧ್ಯಾಹ್ನದ ಊಟ ಕೂಡ avarekalu chithranna, ಮಿಕ್ಸ್ಡ್ ತರಕಾರಿ ಪಲ್ಯ, ಹಾಗೆ ಕಾಳು ಪಲ್ಯ, ಹಲಸಂದೆ ಕಾಳು ಪಲ್ಯ, ಕೋಸುಂಬರಿ ಮತ್ತು shavige payasa ಇದೆಲ್ಲ orders ಇತ್ತು. ಸೊ ಅದಕ್ಕೆ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಾನು ಅವರೆಕಾಳನ್ನ ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಒಂದು 200 ಗ್ರಾಮಷ್ಟು ಅವರೆಕಾಳನ್ನ ತೊಗೊಂಡಿದ್ದೆ. ಅಂದರೆ ಈಗ ಬಿಡಿಸಿಟ್ಟಿರೋ ಅವರೆಕಾಳು, ಅಂದರೆ ಹಿತ್ಕಿರೋದಲ್ಲ, ಹಾಗೆ ಬಿಡಿಸಿಟ್ಟಿರೋ ಅವರೆಕಾಳು ಚೆನ್ನಾಗಿರುತ್ತೆ ನಿಮಗೆ ಇದ್ರ ಚಿತ್ರಾನ್ನ ಮಾಡೋದ್ರಿಂದ. ಹಿತ್ಕಿದ ಬೇಳೆಯಿಂದನೂ ಮಾಡ್ಬೋದು, ಬಟ್ ಅವರೆಕಾಳಿಂದ ನಿಮ್ಗೆ ಇನ್ನೂ ಚೆನ್ನಾಗಾಗುತ್ತೆ ನೋಡಿ. ತುಂಬಾ ಟೇಸ್ಟಿ ಆಗುತ್ತೆ. ಈ ಸೀಸನಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಕೂಡ ಏನಾದರೂ ಸ್ಪೆಷಲ್ಲಾಗಿ ಕಸ್ಟಮರ್ಸಿಗೆ ಕೂಡ ಇಷ್ಟ ಆಗೋ ಥರ ಏನಾದರೂ ಮಾಡ್ತಾ ಇರ್ತೀನಿ. ಅಂದರೆ ಚೇಂಜಸ್ ಎವ್ರಿ ಡೇ ಒಂದೇ ಥರ ಕೊಟ್ಟರೆ ತಿನ್ನಲ್ಲ ಅಲ್ವಾ, ಅದಕ್ಕೇ ಯಾರೂ ಅಷ್ಟು ಇಷ್ಟಪಡಲ್ಲ. ಹಾಗೆ ನೋಡಿ, ನಾನು ಸಾಲ್ಟ್ನ ಹಾಕೋತಾ ಇದ್ದೀನಿ. ಅಂದರೆ ಯಾರೂ ಅಷ್ಟು ಇಷ್ಟಪಡಲ್ಲ ಅಂದರೆ ಡೈಲಿ ಒಂದೇ ಥರದೇ ಕೊಡ್ತಾಯಿದ್ರೆ, ಈಗ ನಮಗೆ ತೊಗೊಳ್ಳಿ, ದಿನಾ ಒಂದು ಮನೇಲೇ ತಿಂತಾ ಇರೋವಾಗ ನಮಗೆ ಟೇಸ್ಟ್ ಚೇಂಜ್ ಬೇಕು ಅನಿಸುತ್ತೆ. ಸೊ ಹಾಗೆ ಅವ್ರಿಗೂ ಕೂಡ ಆಗುತ್ತೆ ಅಲ್ವಾ, ಅದಕ್ಕೆ ಬೇರೆ ಬೇರೆದು ಈ ಥರ ಮಾಡ್ತಾ ಇರಬೇಕು ಟೇಸ್ಟಿಯಾಗಿ ಅಂತ ನಾನು ಈ ಥರ ಅಳವಡಿಸ್ಕೊಂಡಿರೋದು. avarekalu chithranna ಮಾಡಲಿಕ್ಕೆ ನಾನಿವಾಗ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಫಾರ್ಚೂನ್ ಸನ್ಫ್ಲವರ್ ಆಯಿಲ್ ಸನ್ಲೈಟು, ಇದು ನನ್ನ ಮನೇಲಿ ನಾವು ಇದನ್ನೇ ಯೂಸ್ ಮಾಡೋದ್ರಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ನೋಡಿ, ಯಾರ್ಯಾರು ಬಿಸ್ನೆಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಆದಷ್ಟು ಈ ಥರ ಹೈಜಿನಿಕ್ ಆಗಿ, ಹಾಗೆ ಈ ಥರ ನೀವು ಮನೇಲಿ ಯಾವ ಎಣ್ಣೆ ತಿಂತೀರಾ ಅದನ್ನೇ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೇದಿರುತ್ತೆ. ಹಾಗೆ ನೋಡಿ, ಕಡಲೆ ಬೀಜ ಕೂಡ ಹಾಕ್ಕೋತಾ ಇದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ನಿಮಗೆ ಈ ಥರ ಎಲ್ಲ ಹೋಲ್ಸೇಲ್ ಅಂಗಡೀಲಿ ಹೋಗಿ ತಂದರೆ ಚೆನ್ನಾಗಿರುತ್ತೆ. ಬಟ್ ಎಲ್ಲಿ ಅಂದರೆ ಮೆಟ್ರೋದಲ್ಲಾಗಲಿ ಅಥವಾ ನೀವು ಬೇರೆ ಕಡೆ ಎಲ್ಲಾದರೂ ನಿಮಗೆ ಅವೈಲೇಬಲ್ ಇದ್ದರೆ ಒಳ್ಳೆ ಕಡೆ ನೋಡಿ ತೊಗೊಬನ್ನಿ. ತುಂಬ ಚೆನ್ನಾಗಿ ನಿಮಗೆ ಇರಬೇಕು ಅಲ್ವಾ, ಚೆನ್ನಾಗಿದ್ರೆ ಮಾತ್ರ ತೊಗೊಬನ್ನಿ. ಯಾಕಂದರೆ ಅದು ಗೊತ್ತಾಗಲ್ಲ, ಬಟ್ ಕ್ವಾಲಿಟಿನ ಮೇಂಟೈನ್ ಮಾಡಿ. ಹಾಗೆ ಅಂದರೆ ಹೋಲ್ಸೇಲ್ ಅಂದರೆ ಕೆಲವೊಂದು ಹೋಲ್ಸೇಲ್ ಅಂಗಡಿಗಳಲ್ಲಿ ಆ ಥರ ಆಗುತ್ತೆ, ಅದಕ್ಕೋಸ್ಕರ ನೋಡಿ ತೊಗೊಬನ್ನಿ. ನೋಡಿ, ಇವಾಗ ಶೇಂಗಾ ಬೀಜ ನಾನು ಕರೆದು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಚಿತ್ರಾನ್ನ ಹೇಗೆ ಮಾಡ್ತೀವೋ ಆ ಥರ ಎಣ್ಣೆ ಕಾದಿರುತ್ತಲ್ವ, ಅದಕ್ಕೆ ನಾನು ಇವಾಗ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ ಜಜ್ಜಿ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕೆಂಪಗಾದ ತಕ್ಷಣ ನಾನಿವಾಗ ಒಂದು 2 ಹುಟ್ಟಾಗೋಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕಲ್ವ ಕಡಲೆಬೇಳೆ ಕೂಡ ಕ್ರಿಸ್ಪಿಯಾಗಿ. ಯೂಶ್ವಲಿ ಚಿತ್ರಾನ್ನ ಎಲ್ಲ ಹೇಗೆ ಮಾಡ್ತೀವೋ ಅದೇ ಥರನೇ ಸೇಮು, ಬಟ್ ಅವರೆಕಾಳೊಂದು ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ಇನ್ನೊಂದು ಏನು ಟಿಪ್ಸ್ ಅಂದರೆ, ಸ್ಟಾರ್ಟಿಂಗ್ ಮಾಡೋ ಅಂಥವ್ರು ಈ ಥರ ಡೈಲಿ ಚೇಂಜ್ ಮಾಡ್ತಾಯಿರಿ, ತುಂಬ ಇಷ್ಟಪಟ್ಟು ತಿಂತಾರೆ ಕಸ್ಟಮರ್ಸ್ ಕೂಡ. ನೋಡಿ, ಇವಾಗ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ.
ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಯಾರೇ ಆಗಿರಲಿ ಒಂದೇ ಥರ ಊಟ ಕೊಡ್ತಾಯಿದ್ರೆ ಯಾರೂ ಅಷ್ಟು ಇಷ್ಟಪಡಲ್ಲ, ಬೇರೆ ಕಡೆ ಹೋಗೋಣ ಅಂತ ಅನಿಸುತ್ತೆ. ಅಥವಾ ಮನೆಯಲ್ಲೇ ನಾವೇ ತಿಂತಾಯಿದ್ರೆ ನಾವು ನಮ್ಮ ಅಡುಗೆನ ನಮಗೆ ಎಷ್ಟು ಅನಿಸುತ್ತೆ, ಅಯ್ಯೋ ದಿನ ಎಲ್ಲರೂ ಒಂದು ದಿನ ಆಚೆ ಹೋಗೋಣ, ಅಥವಾ ನಮಗೆ ಬೋರ್ ಆಗಿರುತ್ತೆ ಬೇರೆಯವ್ರ ಮನೆ ಊಟ ನೋಡಿದಾಗ, ಓ ಇದೆಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಮನೆ ಊಟ ಅಷ್ಟು ಇಷ್ಟ ಆಗಲ್ಲ ಅಂತ ಅನಿಸುತ್ತೆ. ಅದೆಲ್ಲರಿಗೂ ಒಂದೊಂದು ಸಲ ಅನಿಸೇ ಅನಿಸಿರುತ್ತೆ. ಅದಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಚೇಂಜಸ್ ಮಾಡಿ ಕೊಡ್ತಾಯಿರಿ, ಕಸ್ಟಮರ್ಸ್ಗೆ ಕೂಡ ಇಷ್ಟ ಆಗುತ್ತೆ. ಹಾಗೆ ನೋಡಿ, ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಹಾಕ್ಕೊಂಡು ಟ್ರಾನ್ಸ್ಪರೆಂಟ್ ಆಗೋಷ್ಟು ನಾನು ಬೇಯಿಸ್ಕೊತೀನಿ. ಹಾಗೆ ಇವಾಗ ನಾನು ಬೇಯಿಸಿಟ್ಕೊಂಡಿರುವಂಥ ಅವರೆಕಾಳನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಗಟ್ಟಿ ಅವರೆಕಾಳಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಎಳೆ ಅವರೆಕಾಳಾದರೆ ನಿಮ್ಗೆ ಅಷ್ಟು ಟೇಸ್ಟಿ ಅಂತ ಅನಿಸಲ್ಲ. ಈ ಥರ ಗಟ್ಟಿ ಅವರೆಕಾಳು ಹಾಕಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಬಟಾಣಿ ಸೀಸನಲ್ಲಿ ಬಟಾಣಿದು, ಸೊ ಈ ಥರ ಎಲ್ಲ ಚಿತ್ರಾನ್ನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪು ಉಪ್ಪು ತೊಗೊಂಡಿದ್ದೆ ಈ ಸಲ, ನೋಡೋಣ ಅಂತ. ಚೆನ್ನಾಗಿ ಬರ್ತಾಯಿತ್ತು, ಕೆಂಪುಪ್ಪು ಕೂಡ ಟೇಸ್ಟಿಯಾಗಿತ್ತು. ಸೊ ಅದನ್ನು ಕೂಡ ನಾನಿವಾಗ ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನಾನು ಒಗ್ಗರಣೆಗೆ ತುಂಬ ಉಪ್ಪು ಹಾಕಲ್ಲ, ಯಾಕಂದರೆ ತುಂಬ ಉಪ್ಪು ಕುಡಿದ್ಬಿಟ್ರೆ ಚೆನ್ನಾಗಿ ಅನಿಸಲ್ಲ. ಅದಕ್ಕೇ ಆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳೋದು. ಹಾಗೆ ನೋಡಿ, ನಾನಿವಾಗ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊತಾ ಇದ್ದೀನಿ, ಕಲ್ಲರ್ಗೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ಪೂನ್ ಆಗೋಷ್ಟು ನಾನು ಅರ್ಶಿನದ ಪುಡಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ತುಂಬ ಜನ ನಾವು ಯಾವ ಥರ ಬಿಸ್ನೆಸ್ ಶುರು ಮಾಡೋದು ಅಂತ ಕೇಳ್ತಾ ಇರ್ತೀರ. ನಿಮ್ಗೆ ಯಾವ್ದು ಇಷ್ಟ ಇದೆ ಕುಕ್ಕಿಂಗಲ್ಲಿ, ಯಾವುದು ತುಂಬ ಚೆನ್ನಾಗಿ ಮಾಡ್ತೀರಾ ಆ ಥರ ಎಲ್ಲ ಮಾಡ್ಬೋದು. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತೇನಿಲ್ಲ. ನೋಡಿ, ಇವಾಗ ನಾನು ಚಿತ್ರಾನ್ನಕ್ಕೆ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕೋದ್ರಿಂದ ಒಂದು ದಿನ ಇಟ್ಟರು ಆವಾಗ ಚಿತ್ರಾನ್ನ ಹಾಳಾಗಲ್ಲ ಅಂತ ಅಷ್ಟೇ. ಇದು ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಲಾಸ್ಟ್ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಜನ ಆ ಥರ ಕೇಳ್ತಾ ಇರ್ತೀರ, ಬಿಸ್ನೆಸ್ ಯಾವ ಥರ ಮಾಡೋದು. ನೋಡಿ, ನಾನು ಫಸ್ಟ್ ಶುರು ಮಾಡಿದ್ದು ಈ ಥರ ಕುಕ್ಕಿಂಗು, ಅಂದರೆ ಈ ಥರ ಬ್ರೇಕ್ಫಾಸ್ಟು, ಲಂಚು, ಆಮೇಲೆ veg healthy protein bite combo ಅಂತ. ಬಟ್ ಇವಾಗ ನಾನಿವಾಗ ಅದೊಂದೇ ಅಂತಲ್ಲ, ಫ್ರೀ ಟೈಮ್ ಇದ್ದಾಗ ನಾನು ಚಕ್ಲಿ, ಕೋಡ್ಬಳೆ, ಮತ್ತು ಅವಲಕ್ಕಿ ಚೂಡ, ಮಂಡಕ್ಕಿ ಚೂಡ, ಈ ಥರ ಎಲ್ಲ, ಆಮೇಲೆ ಬೇಸನ್ ಲಡ್ಡು, ಅಂದರೆ ರವೆ ಉಂಡೆ, ಪ್ರತಿಯೊಂದು ಇವಾಗ, ಆಮೇಲೆ ಡ್ರೈ ಫ್ರೂಟ್ಸ್ ಉಂಡೆ, ಇದೆಲ್ಲದೂ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ನಮ್ಮ ಮನೆಗೆ ಹೇಗೆ ಮಾಡ್ತಿದ್ದೆ ಅದೇ ಥರನೇ ಹೊರಗಡೆ ಕೂಡ ಟೇಸ್ಟಿಯಾಗಿ ಕೂಡ ಕೊಡಬೇಕಲ್ವ. ಅದಕ್ಕೇ ತುಂಬ ಜನ ವೀಡಿಯೋ ನೋಡಿದವ್ರು ಕೂಡ ಕೇಳ್ತಿದ್ರು, ನೀವು ಡ್ರೈ ಫ್ರೂಟ್ಸ್ ಉಂಡೆ ಮಾಡಿಕೊಡ್ತೀರಾ ಅಂತ. ಸೊ ನಿಧಾನವಾಗಿ ನಾನು ಅದನ್ನು ಕೂಡ ಅಳವಡಿಸ್ಕೊಂಡೆ. ಹೀಗೆ ನಿಮ್ಗೆ ಯಾವ್ದು ಬರುತ್ತೆ ಅದೇ ಮಾಡ್ಬೋದು. ಕೆಲವರಿಗೆ ಹಪ್ಪಳ ಬರುತ್ತೆ, ಆ ಥರ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತೇನಿಲ್ಲ.
ನನಗೂ ಅಂದರೆ ನನಗೆ ಏನೇನು ಬರುತ್ತೆ ಅದೆಲ್ಲದೂ ಕೂಡ ನಾನು ಬಿಸ್ನೆಸ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಬಟ್ ನಂಗೆ ಸಿಗೋ ಅಂಥ ಟೈಮ್ನ ಈ ಥರ ಅಳವಡಿಸ್ಕೊತಾ ಇದ್ದೀನಿ ನಾನು. ಟೈಮ್ ಸಿಕ್ಕಾಗೆಲ್ಲ ಕುರ್ಕುರು ತಿಂಡಿ ಮಾಡಿ ಅದನ್ನು ಕೂಡ ಸೇಲ್ ಮಾಡ್ತೀನಿ. ಹಾಗೆ ನೋಡಿ, ನಾನು ವೈಟ್ ರೈಸ್ನ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಚಿತ್ರಾನ್ನ ಗೊಜ್ಜನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ನಾನು ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದೆ ಅಲ್ವಾ ಒಗ್ಗರಣೆಗೆ. ಇವಾಗ ನಾನು ಆ ರೈಸ್ಗೂ ಕೂಡ ಆಗಲಿ ಅಂತ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ನಿಂಬೆಹಣ್ಣಿನ ರಸನ ನಾನು ಹಿಂಡಿಟ್ಕೊಂಡಿದ್ದೆ ನೋಡಿ, ಇದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಕಡಲೆ ಬೀಜ ಕೂಡ ಕರ್ದಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೋತೀನಿ. ನೋಡಿ, ತುಂಬ ಜನ ಮಾಡೋದು ಮಿಸ್ಟೇಕ್ ಏನಂದರೆ, ನಿಮಗೆ ಗೊತ್ತಿರಲ್ಲ ಕೆಲವೊಂದು ಟ್ಯಾಲೆಂಟು ನಿಮ್ಮ ಹತ್ರನೇ ಇರುತ್ತೆ, ಬಟ್ ಅದ್ರ ಬಿಟ್ಬಿಟ್ಟು ಬೇರೆ ಏನೋ ಮಾಡ್ತಾ ಇರ್ತೀವಿ. ಸೊ ನಾನು ಹೇಳ್ತಿರೋದಷ್ಟೇ, ನಿಮ್ಗೆ ಯಾವ ಟ್ಯಾಲೆಂಟ್ ಇದೆ ನಿಮಗೆ ಗೊತ್ತಿದ್ದಾಗ ನೀವು ಅದನ್ನೇ ಮಾಡಿ. ಸೊ ಆಗ ಖಂಡಿತ ನೀವು ಒಂದು ಸಕ್ಸಸ್ನ ಕಾಣ್ಬೋದು ಅಂತ ಅಷ್ಟೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೂ ಯಾರು ಏನು ಅನ್ಕೋತಾರೋ ಏನೋ, ಸೊ ಈ ಥರ ಅಡುಗೆದು ಬಿಸ್ನೆಸ್ ಮಾಡೋದ್ರಿಂದ ಅಥವಾ ನನಗೆ ಸ್ವಲ್ಪ ಹೆಸಿಟೇಷನ್ ಇತ್ತು. ಆದರೆ ನನ್ನ ಹಸ್ಬೆಂಡ್ ಅದಕ್ಕೆ ಒಂದೊಳ್ಳೆ ಇದಾದರು. ಯಾಕಂದರೆ ನನ್ನ ಹಸ್ಬೆಂಡ್ ಆ ಥರ ಅಲ್ಲ, ಏನೇ ಕೆಲಸ ಮಾಡಿದ್ರೂ ಒಂದೊಳ್ಳೆ ನ್ಯಾಯವಾಗಿ ದುಡಿತಾ ಇದೆಯಾ ಅಂದರೆ ಖಂಡಿತ ನ್ಯಾಯವಾದ ಕೆಲಸ ಮಾಡ್ತಾ ಇದೆಯಾ, ನಂಗೆ ಫುಲ್ ಸಪೋರ್ಟ್ ಮಾಡ್ತಾರೆ. ಅವರ ಸಪೋರ್ಟಿಂದಲೇ ನಾನು ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಬಟ್ ಯಾರಾದರೂ ಒಬ್ಬರು ಸಪೋರ್ಟ್ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಧೈರ್ಯ ಇರುತ್ತೆ. ಸಪೋರ್ಟ್ ಮಾಡಲಿಕ್ಕೆ ಒಬ್ರು ಇರಬೇಕು ಅಲ್ವಾ. ಹಾಗೆ ನೋಡಿ, avarekalu chithranna ಕೂಡ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳಿದ್ರು ನನ್ನ ಕಸ್ಟಮರ್ಸ್ ಕೂಡ. ಹಾಗೆ ನೋಡಿ, ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ ಮಧ್ಯಾಹ್ನಕ್ಕೆ ನನಗೆ ಆರ್ಡರ್ ಇತ್ತು. avarekalu chithranna ಮತ್ತು ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ, ಹಲಸಂದೆ ಕಾಳು ಪಲ್ಯ, ಹಾಗೆ payasa ಮತ್ತು holige ಇದೆಲ್ಲ ಆರ್ಡರ್ ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ನಾನೆಲ್ಲ ಮಾಡ್ಕೊತಾ ಇದ್ದೆ. ಮಧ್ಯಾಹ್ನಕ್ಕೂ ತರಕಾರಿ ಎಲ್ಲ ಈ ಥರ ಬೇಯಿಸ್ಕೊತಾ ಇದ್ದೆ. ತರಕಾರಿ ಏನು ಹಾಕಿದ್ದೀನಿ ಅಂದರೆ ಬೀನ್ಸು, ಕ್ಯಾರೆಟು, ನವಿಲುಕೋಸು ಚಿಕ್ಕದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡು ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಆ ಥರ ಲೋಟ ಮುಚ್ಚಿ ನೀವು ಬೇಯಿಸೋದ್ರಿಂದ ಅದು ಕಲರ್ ಕೂಡ ನಿಮಗೆ ತುಂಬ ಚೇಂಜಸ್ ಆಗಲ್ಲ, ಚೆನ್ನಾಗಿರುತ್ತೆ. ತರಕಾರಿ ಕೂಡ ಓಪನ್ ಆಗಿ ಬೇಯಿಸಿದಷ್ಟೇ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಆ ಥರ ಲೋಟ ಮುಚ್ಚಿ ಬೇಯಿಸ್ತಾ ಇರೋವಂಥದ್ದು. ಹಾಗೆ ಕಾಳು ಚೆನ್ನಾಗಿ ಬೇಯಬೇಕಲ್ವ, ಇದಕ್ಕೆ ನಾನು ವಿಷಲ್ ಹಾಕಿನೇ ಬೇಯಿಸೋವಂಥದ್ದು. ಅದು ಒಂದು ಅಥವಾ ಎರಡು ವಿಷಲ್ ಆದರೆ ಸಾಕು ಅಲಸಂದೆ ಕಾಳು. ಅದಕ್ಕೂ ಕೂಡ ಉಪ್ಪು ನೀರು ಹಾಕ್ಬಿಟ್ಟು ನಾನು ಬೇಯಿಸ್ಕೊಂಡೆ. ಹಾಗೆ ನಾನು ಅದೇ ಕುಕ್ಕರ್ಗೆ ಇವಾಗ ಬೆಂದಿರೋಂಥ ಕಾಳು ಎತ್ತಿಟ್ಕೊಂಡು ಇವಾಗ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಕರಿಬೇವನ್ನ ಹಾಕ್ಕೊಂಡು ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಕಾಳು ಪಲ್ಯ ಮಾಡಲಿಕ್ಕೆ. ಈ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿ ಕೂಡ. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಟ್ರಾನ್ಸ್ಪರೆಂಟ್ ಆಗುವಷ್ಟು. ಅಲಸಂದೆ ಕಾಳು ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಇದು ಬಿಳಿ ಅಲಸಂದೆ ಕಾಳು ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ರುಬ್ಬಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿನ ರುಬ್ಬಿಟ್ಕೊಂಡಿದೆ. ತರ್ತರಿಯಾಗಿ ರುಬ್ಬಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಲರ್ಗೆ ಅಂತ ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಆಪ್ಷನಲ್ ಇದು, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗದೇ ಇದ್ದರೆ ಬೇಡ ಅಷ್ಟೇ. ನೋಡಿ, ಇವಾಗ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಲ್ಟು, ಯಾಕಂದರೆ ನಾನು ಅಲ್ಲಿ ಕಾಳುಗಳಿಗೆಲ್ಲ ಹಾಕ್ಬಿಟ್ಟಿರ್ತೀನಿ. ಸೊ ಅದಕ್ಕೆ ಇದು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಕಾಳಿಗೆ ಕೂಡ ನಾನು ಬೆಂದಿರುವಂಥ ಕಾಳನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಕಾಳಿಗೂ ಉಪ್ಪು ಹಾಕಿರೋದ್ರಿಂದ ಹೆಚ್ಚಿಗೆ ಉಪ್ಪು ಬೇಡ ಅಂತ ಅನಿಸುತ್ತೆ, ಅದಕ್ಕೆ ನಾನು ಹಾಕಲ್ಲ. ಹಾಗೆ ನೋಡಿ, ಅದು ಪಲ್ಯ ಎತ್ತಿಟ್ಕೊಂಡು ಅಲಸಂದೆ ಕಾಳು ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ನಾನು ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿರೋದನ್ನ ಎತ್ತಿಟ್ಕೊಂಡು ಇವಾಗ ನಾನು ಅದೇ ಕುಕ್ಕರಲ್ಲೇ ನಾನು ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು, ಹಾಗೆ ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ ಮತ್ತು ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು, ಇದು ಸೇಮ್ ಅದೇ ಥರನೇ ಪಲ್ಯ, ಅದೇ ಥರನೇ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕಾಯಿನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೆ, ಅಂದರೆ ತರ್ತರಿಯಾಗಿ ಮಾಡ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿನ ಹಾಕ್ಕೊಂಡು ಸ್ವಲ್ಪ ಚಿಟಿಕೆ ಹಾಕ್ಕೊಂಡ್ರು ಸಾಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದಕ್ಕೆ ಇವಾಗ ಬೇಯಿಸಿಟ್ಕೊಂಡಿರೋಂಥ ತರಕಾರಿನ ಹಾಕ್ಕೊತಾ ಇದ್ದೀನಿ. ನೋಡಿ, ತರಕಾರಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಆ ಥರ ಲೋಟ ಇಟ್ಬಿಟ್ಟು ಬೇಯಿಸೋದ್ರಿಂದ ತರಕಾರಿ ಕೂಡ ತುಂಬ ಬೆಂದೋಗಲ್ಲ, ನೀವು ಬೇಗ ಆವಾಗ ತೆಗಿಬೋದು. ಬಟ್ ತುಂಬ ಬೇಗ ಕೂಡ ಬೇಯುತ್ತೆ. ಓಪನ್ನಾಗಿ ಬೇಯಿಸಿದಷ್ಟೇ ಟೇಸ್ಟಿಯಾಗಿರುತ್ತೆ. ಅದಕ್ಕೇ, ಯಾಕಂದರೆ ನೀವು ಕುಕ್ಕರಲ್ಲಿ ವಿಷಲ್ ಹೊಡೆಸ್ಬಿಟ್ರೆ ಟೇಸ್ಟ್ ಅನ್ಸೋದೇ ಇಲ್ಲ, ಅದಕ್ಕೇ ನಾನು ಹೇಳ್ತಿರೋದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ ಕೂಡ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಲಾಸ್ಟ್ ನಾನು ಈ ಥರ ಇಂಗಿನ ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಕೆಲವರು ಬೆಳ್ಳುಳ್ಳಿ ಹಾಕೋತಾರೆ, ಬಟ್ ನಾನು ಡಿಪೆಂಡ್ಸ್, ಒಂದೊಂದು ಸಲ ಒಂದೊಂದು ಥರ ಚೇಂಜ್ ಮಾಡ್ತಾ ಇರ್ತೀನಿ. ಒಂದೊಂದು ಸಲ ಬೆಳ್ಳುಳ್ಳಿ ಹಾಕ್ತೀನಿ, ಒಂದೊಂದು ಸಲ ಇಂಗನ್ನ ಹಾಕ್ತೀನಿ. ಹಾಗೆ ಅದು ಪಲ್ಯ ಕೂಡ ಮಾಡಿ ಆಯಿತು. ಇವಾಗ ಪಾಯಸ ಕೂಡ ಹೇಳಿದ್ರಲ್ವ, ಸೊ ಅದಕ್ಕೆ ನಾನು ಪಾಯಸಕ್ಕೆ ಸ್ವಲ್ಪ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ 1-2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಅದರಲ್ಲಿ MTR shavige ತೊಗೊಂಡಿದ್ದೆ. ಅದನ್ನು ಈ ಥರ ಬಿಸ್ಕೆಟ್ ಕಲರ್ ಬರೋವಷ್ಟು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಜನರಿಗೆ ಈ ಶಾವಿಗೆ ಪಾಯಸ ಮಾಡುವಾಗ ಗಟ್ಟಿ ಆಗಿಬಿಡುತ್ತೆ ಅನ್ನೋದು ಒಂದು ಎಲ್ಲರ ಮನೆಯಲ್ಲೂ ಇರುವಂಥ ಒಂದು ಪ್ರಾಬ್ಲಮ್ ಅಲ್ವಾ. ಸೊ ಅದಕ್ಕೆ ಗಟ್ಟಿ ಆಗದೆ ಇರೋ ಹಂಗೆ ಹೇಗೆ ಮಾಡೋದು ಶಾವಿಗೆ ಪಾಯಸನ ಅಂತ ನಾನಿವಾಗ ತೋರಿಸ್ಕೊಡ್ತಾ ಇದ್ದೀನಿ. ಶಾವಿಗೆನ ಚೆನ್ನಾಗಿ ಈ ಥರ ಬಿಸ್ಕೆಟ್ ಕಲರ್ ಬರೋ ಹಾಗೆ ಹುರ್ಕೋಬೇಕು. ನೋಡಿ, ಎಲ್ಲ ಶಾವಿಗೆ ಕೂಡ ಒಂದೇ ಕಲರ್ ಇತ್ತು ಅಲ್ವಾ ನಾನು ಹುರಿದಿಟ್ಕೊಂಡಿರುವಂಥ ಶಾವಿಗೆ. ಸೊ ಆ ಥರ ನೀವು ಸಣ್ಣ ಉರಿ ಇಟ್ಕೊಂಡು ಹುರಿದಿಟ್ಕೋಬೇಕು ತುಪ್ಪ ಹಾಕಿ. ಹಾಗೆ ಅದಕ್ಕೆ ಒಂದು ಲೋಟ ಆಗೋಷ್ಟು ನೀರನ್ನ ಹಾಕ್ಬಿಟ್ಟು ನಾನು 1 ನಿಮಿಷ ಬೇಯಿಸ್ಕೊತೀನಿ. ಚೆನ್ನಾಗಿ ಬೆಂದದು ನೋಡಿ, ಈ ಥರ ಅರಳ್ಕೊಂಡಿರಬೇಕು, ಫುಲ್ ಗಟ್ಟಿಯಾಗಿ ಅರಳ್ಕೊಂಡು ಅಲ್ಲೇ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನಾನು ಹಾಲು ಹಾಕೋತಾ ಇದ್ದೀನಿ. ತುಂಬ ಜನ ಹಾಲಲ್ಲೇ ಬೇಯಿಸ್ಕೊತೀರಾ, ಆ ಥರ ಮಾಡೋದ್ರಿಂದ ಗಟ್ಟಿಯಾಗಿ ಹೋಗುತ್ತೆ. ಅದಕ್ಕೇ ಫಸ್ಟು ನೀರು ಹಾಕಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಅರಳಬೇಕು ಆ ಶಾವಿಗೆ ಎಲ್ಲ.
ಅರಳಿದ ನಂತರ ಈ ಥರ ಹಾಲು ಹಾಕ್ಕೊಳ್ಳಿ. ಚೆನ್ನಾಗಿ ಹಾಲನ್ನ ಈ ಥರ ಸ್ವಲ್ಪ ಕುದಿ ಬರುತ್ತಲ್ವ ಮಧ್ಯ ನೋಡಿ, ಈ ಥರ ಕುದಿತಾ ಕುದಿತಾ ಒಂದು ಮಧ್ಯ ಕುದಿತಾ ಇರೋಂಥ ಒಂದು ಸೌಂಡ್ ಆಗ್ತಾ ಇರುತ್ತೆ, ಮತ್ತು ಮಧ್ಯ ಗುಳ್ಳೆ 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 ಸೌಂಡ್ ಬರ್ತಾ ಹೋಗುತ್ತಲ್ವ. ಸೊ ಆಗ ನೀವು ಸಕ್ಕರೆನ ಹಾಕೋಬೇಕಾಗುತ್ತೆ. ನೋಡಿ ಈ ಥರ ಗುಳ್ಳೆ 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 ಬರ್ತಾ ಇರುತ್ತಲ್ವ, ತುಂಬ ಕುದಿಸೋದ್ರಿಂದ ಕೂಡ ಗಟ್ಟಿಯಾಗಿ ಹೋಗುತ್ತೆ ಪಾಯಸ. ಅದಕ್ಕೇ ನೋಡಿ ಇವಾಗ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಮೆಜರ್ಮೆಂಟು ನಾನು ಕ್ವಾಂಟಿಟಿಗೆ ತಕ್ಕಂಗೆ ಮಾಡ್ತಾ ಇರೋದು, ನೀವು ಕೂಡ ಹಾಕೋಬೋದು. ಅಂದರೆ ನಾನು ಅರ್ಧ ಕೆಜಿ ತೊಗೊಂಡ್ರೆ ಅರ್ಧ ಕೆಜಿ ಸಕ್ಕರೆನೇ ಹಾಕೋದು. ಯಾವುದೇ ಒಂದು ಸ್ವೀಟ್ ಆಗಲಿ ನಾನು ಹಾಗೆ ಮಾಡೋದು. ಹೆಚ್ಚಾಗಿ ನಾನು ಕ್ವಾಂಟಿಟಿ ಎಷ್ಟು ತೊಗೊಂಡಿರ್ತೀನಿ ಅಷ್ಟೇ ಸ್ವೀಟ್ನ ಹಾಕ್ತೀನಿ. ಅಷ್ಟೇ ಶುಗರ್ನ ಹಾಕಿ ತುಂಬ ಹೊತ್ತು ಬೇಯಿಸಬಾರ್ದು. ಶುಗರ್ನ ಹಾಕಿ ಜಸ್ಟ್ ಶುಗರ್ ಕರಗೋ ಅಷ್ಟೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿಯಾಗೋಗುತ್ತೆ ಪಾಯಸ. ಇದೇ ಮೇಯ್ನ್ ನೋಡಿ ಈ shavige payasaದಲ್ಲಿ. ತುಂಬ ಸಿಂಪಲ್ ಇದು shavige payasa. ತುಂಬ ಜನರಿಗೆ ಈ ಥರ ಕನ್ಫ್ಯೂಷನ್ ಆಗುತ್ತೆ, ಗಟ್ಟಿಯಾಗೋಗುತ್ತೆ. ಯಾಕಂದರೆ ಸಕ್ಕರೆ ಹಾಕಿದ ನಂತರ ತುಂಬಾ ಕುದಿಸ್ಬಿಡ್ತೀವಿ, ಅದಕ್ಕೆ ಆ ಥರ ಆಗುತ್ತೆ. ನೋಡಿ ಈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡು ಸಕ್ಕರೆ ಕರಗೋ ಅಷ್ಟಿದ್ರೆ ಸಾಕು. ಹಾಗೆ ಇವಾಗ MTRದು ನಾನು ಬಾದಾಮ್ ಪುಡಿನ ಹಾಕ್ಕೊತಾ ಇದ್ದೀನಿ, ಟೇಸ್ಟಿಗೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಇದು ಹಾಕೋದ್ರಿಂದ ಅಂತ ಅಷ್ಟೇ, ತುಂಬಾ ಟೇಸ್ಟಿಯಾಗಿರುತ್ತೆ ಅಲ್ವಾ, ಅದಕ್ಕೇ. ನೋಡಿ shavige payasa ಕೂಡ ರೆಡಿ ಆಗ್ತಾಯಿದೆ. ತುಂಬ ಟೇಸ್ಟಿಯಾಗಿರುವಂಥ shavige payasa. ನೋಡಿ ಅರ್ಧ ಗಂಟೆ ಬಿಟ್ಟು ನೋಡಿದ್ರೂ ಅದೇ ಕನ್ಸಿಸ್ಟೆನ್ಸಿ ಇರುತ್ತೆ. ನೋಡಿ ನಾನು ಕೊನೆಯದಾಗಿ ಯಾವಾಗ ನಾನು ಕೊಡಬೇಕು ಆಗ ನಾನು ಈ ಥರ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ನೋಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ನೀವು ತುಂಬ ಬೇಗ ಹಾಕಿ ನೀವು ಲೇಟಾಗಿ ಕೊಟ್ಟಾಗ ಪಾಯಸ ಏನಾಗುತ್ತೆ ಅಂದರೆ ಈ ದ್ರಾಕ್ಷಿ ಏನು ಮಾಡುತ್ತೆ, ನೆಂದಷ್ಟು ಒಡೆದಾಗ ಆವಾಗ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಲಾಸ್ಟಲ್ಲಿ ಈ ಥರ ಹಾಕೋದು, ಅಂದರೆ ಕೊಡ್ತೀನಿ ಅನ್ನೋವಾಗ ಹಾಕ್ತೀನಿ. ಯಾಕಂದರೆ ತುಂಬ ಬೇಗ ಮಾಡಿಟ್ಕೊಂಡ್ರು ಆ ಥರ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ದ್ರಾಕ್ಷಿ ಹಾಕೋದ್ರಿಂದ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಲಾಸ್ಟಲ್ಲಿ ನಾನು ಈ ಥರ ಮಿಕ್ಸ್ ಮಾಡ್ಕೊತಾ ಇರೋದು. ನೋಡಿ ನಾನು ಒಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರು ಅದೇ ಕನ್ಸಿಸ್ಟೆನ್ಸಿ ಇದೆ ನೋಡಿ ಪಾಯಸ ಕೂಡ. ಈ ಮದುವೆ ಮನೆಯಲ್ಲಿ ಅಥವಾ ಹೋಟೆಲಲ್ಲೆಲ್ಲ ಇರುತ್ತಲ್ಲ shavige payasa, ಅದೇ ಥರ ಕನ್ಸಿಸ್ಟೆನ್ಸಿ ಇರುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ನನ್ನ shavige payasa. ಹಾಗೆ ಲಾಸ್ಟಲ್ಲಿ ನೋಡಿ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಇದು ನೀವು ಬೇಯೋವಾಗಲೇ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಆ ಪರಿಮಳ ಅಷ್ಟಿರಲ್ಲ. ಅದಕ್ಕೆ ನಾನು ಕೊನೆಯದಾಗಿ ಈ ಥರ ಹಾಕ್ಬಿಟ್ಟು ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಘಮ ಘಮ ಅಂತಿರುತ್ತೆ ಪಾಯಸ ಕೂಡ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹಾಗೆ ನನಗೆ ಕಮೆಂಟ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ shavige payasa. ನೀವು ಒಂದ್ಸಲ ಮಿಸ್ ಮಾಡ್ದೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ ನಾನು holige ಕೂಡ ಆರ್ಡ್ರ್ ಇತ್ತು ಅಂತ ಹೇಳಿದ್ನಲ್ವ, holige ಕೂಡ ಮಾಡಿಟ್ಕೊಂಡಿದ್ದೆ. ಸೊ ಇದನ್ನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ತುಂಬ ಇರೋದ್ರಿಂದ ನನಗೆ ಹಿಂದಿನ ದಿನನೇ ಮಾಡಿಟ್ಕೊಂಡಿದ್ದೆ ಹೋಳಿಗೆನ. ನೋಡಿ ರೆಡಿಯಾಗಿದೆ ಅಲ್ವಾ, ಎಲ್ಲದು ಕೂಡ ಪ್ಯಾಕ್ ಮಾಡ್ಕೊತಿದ್ದೀನಿ. avarekalu chithranna, ಹಾಗೆ holige, ಪಲ್ಯ, ಕೋಸಂಬರಿ ಮತ್ತು ಪಲ್ಯಗಳೆಲ್ಲ ರೆಡಿಯಾಗಿತ್ತಲ್ವ, ಅದನ್ನೆಲ್ಲ ಪ್ಯಾಕ್ ಮಾಡಿದೆ.
ಹಾಗೆ ನಿಮಗೂ ಏನಾದರೂ ಬೇಕಿದ್ರೆ ನೀವು ಕೂಡ ಆರ್ಡರ್ ಮಾಡ್ಕೋಬೋದು. ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಸಣ್ಣದಾಗಿ ನೀವು ಬರ್ಡೇ ಪಾರ್ಟಿ ಇರ್ಬೋದು, ಅಥವಾ ಪೂಜೆ ಇರ್ಬೋದು, ಅಥವಾ ಕಿಟ್ಟಿ ಪಾರ್ಟಿ ಇರ್ಬೋದು, ಅಥವಾ ಗೆಟ್ ಟುಗೆದರು, ಯಾವುದೇ ಥರದ ಚಿಕ್ಕದಾಗಿ ಫಂಕ್ಷನ್ ಇದ್ರೂ ನನ್ನ ಮನೆ ಊಟ ನೀವು ಆರ್ಡರ್ ಮಾಡ್ಕೋಬೋದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.